ನೇತೃತ್ವ, ನೀತಿ ಮೂರೂ ಇಲ್ಲಾರ್ದಂಥ ಒಂದು ಒಕ್ಕೂಟ ಅದು. ಮತ್ತು ಒಬ್ರಿಗೊಬ್ರಿಗೆ ಏನು ಸಂಬಂಧ ಇಲ್ಲ. ಈ ಡಿ ಎಮ್ ಕೆ ಇಂಡಿ ಕೂಟದಲ್ಲಿ ಇದೆ. ಡಿ ಎಮ್ ಕೆ ಇಂಡಿ ಕೂಟದಲ್ಲಿ ಅವರಿಗೆ ಎಸ್ ಪಿ ಅವರಾಗಲಿ, ಬಿ ಎಸ್ ಪಿ ಅವರ, ಸಾರಿ, ಸಮಾಜವಾದಿ ಪಾರ್ಟಿಯವರಾಗಲಿ ಅಥವಾ ಆರ್ ಜೆ ಡಿ ಅವರ ಅವ್ರು ಸಪೋರ್ಟ್ ಕೊಡೋದು ಏನು ಅರ್ಥವೂ ಇಲ್ಲ ಅದಕ್ಕೆ. It was a meaningless exercise. ಅದು it was that alliance itself. ಅದೊಂದು ನೈಸ್ ನಿಸರ್ಗಕ್ಕೆ, ಸೃಷ್ಟಿಗೆ ವಿರೋಧವಾಗಿತ್ತು. It was unnatural and unnatural alliance has died its natural death.
Nitish Kumar ಏನೋ ಬಿ ಜೆ ಪಿ ಸೇರ್ತಾರೆ ಅನ್ನೋದು.
ಅಲ್ಲ, ಅದು ನಿತೀಶ್ ಕುಮಾರು ಮತ್ತು ಆರ್ ಜೆ ಡಿಯ ಮಧ್ಯೆ ಭಾಳ ತೀವ್ರತರವಾದಂಥ ಭಿನ್ನಾಭಿಪ್ರಾಯ ಇದೆ ಅನ್ನೋದು ನನಗೆ ಅಲ್ಲಿನ ನಮ್ಮ ಎಂ ಪಿಗಳು, ಅಲ್ಲಿನ ಅನೇಕ ಪ್ರಮುಖರು ತಿಳಿಸಿದ್ದಾರೆ. ಯಾಕಂದರೆ ಲಾಲು ಯಾದವ್ ಮತ್ತು ಅವರ ಕುಟುಂಬ ಅಂತಂದರೆ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಪರಿವಾರವಾದ ಇದರಲ್ಲೇ ಇದ್ದಾರೆ ಅವರು. ಸೊ ಹಾಗಾಗಿ ಈ ರೀತಿಯಾಗಿ ಭ್ರಷ್ಟಾಚಾರ, ಪರಿವಾರವಾದದಿಂದ ಅಲ್ಲಿ ಬಂದಿದೆ. ಆ ಹಿನ್ನೆಲೆಯೊಳಗೆ ಅಲ್ಲಿ ಘಟನಾವಳಿಗಳು ನಡೀತಾ ಇದ್ದಾವೆ. ಆದರೆ ಅವರು ಬಿ ಜೆ ಪಿಗೆ ಬರ್ತಾರಾ ಇಲ್ಲ ಇದು ನನಗೆ ಗೊತ್ತಿಲ್ಲ ಮತ್ತು ನಾನು ಹೇಳಿ ನನಗೆ ನಾನು ಆ ವಿಷಯದಲ್ಲಿ ಮಾತನಾಡಲಿಕ್ಕೆ ಸೂಕ್ತವೂ ಅಲ್ಲ ಅಂತ ನನ್ನ ಭಾವನೆ.
ಜಗದೀಶ್ ಶೆಟ್ಟರ್ ಅವ್ರನ್ನ ಭೇಟಿ ಮಾಡಿದ್ರಿ, ವಿಶ್ ಮಾಡಿದ್ರಿ ಪರಸ್ಪರ. ನೀವು ಸೇರ್ಪಡೆ ಟೈಮಲ್ಲಿ ನೀವು ಇರಲಿಲ್ಲ ಸರ್, ಡೆಲ್ಲಿಲೇ ಇದ್ರು ಕೂಡ.
ಹಾಂ, ಮಾಡಿ ನಾನು ಅದು ನನಗೆ ಗೊತ್ತಿರೋ ನನಗೆ ಫೋನ್ ಮೂಲಕ ನಮ್ಮ ಪಕ್ಷದ ಪ್ರಮುಖರು, ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾ ಅವರು ಇನ್ಫಾರ್ಮ್ ಮಾಡಿದರು. ಈ.